ಯಾಕಕ್ಕ ಯಾಕೆ ಈ ಪಟ್ಟಿ ಬೇಜಾರು ಮಾಡ್ಕೊಂಡಿದ್ದೆ? ಬಿಡಕ ಹೋಗ್ಲಿ, ಸರೋತದೆಲ್ಲನವೇ. ಗೌರಿ ಒಳಗವಳೆ? ಹ್ಞೂ ಕಣಕ್ಕ, ಅವಳೆ ಒಳಗೆ. ಆ, ಗಂಗೆ ಮಾಡ್ತಾಳೆ. ಅಯ್ಯೋ, ಇಬ್ರು ಒಳಗೆ ಅಡುಗೆ ಮಾಡ್ತಾ ಇರ್ಬೇಕು. ಆ, ಇಲ್ಲ ಏನೋ ಕೂತಿರ್ಬೇಕೇನೋ. ನಾನು ಈಚೆ ಕಡೆಗೆ ಬಂದೆ ಅತ್ತಿಗೆ, ಯಾಕೋ ಬೇಜಾರಾಯ್ತದಂತೆ. ಹ್ಞೂ, ಏನಕ್ಕ, ಆ, ಎಲ್ಲೂ ಕೂಲಿ ಹೋಗಿಲ್ವೇ? ಅಯ್ಯೋ, ಮುಂಡರು ಕೂಲಿ ಕಲಿತಾರಕ್ಕ, ಅವ್ರವ್ರೇ ಗುಂಪು ಕಟ್ಕೊಂಡು ಹೋಗ್ತಾರೆ. ಲೋಪರ್ ಮುಂಡರು ನನ್ನ ಕೂಲಿ ಕರೀತಾರೆ. ಅಯ್ಯೋ, ಯಾವ ಕೂಲಿನೂ ಇಲ್ಲ, ನ್ಯಾಲೂ ಇಲ್ಲ, ಮಾತಾ ಬಿದ್ದಿದ್ದೀನ ತೆಗಿ. ಸರಿ ಬಿಡ ತೆಗೆ. ಇನ್ನೇನಕ್ಕ ಸಮಾಚಾರ? ಅಯ್ಯೋ ನೋಡಕ್ಕ, ನಮ್ಮ ಬಾಳಿ ಪಟ್ಟಿ ಬಂದ ನಿಂತೈತ ತೆಗೆ. ನಮ್ಮ ಗೌರಿ ಜೀವನ ಹೆಂಗೋ ಚೆನ್ನಾಗಾಯ್ತು ಅಂತ ಒಂದು ಒಳ್ಳೆ ಕಡೆಗೆ ಮದುವೆ ಮಾಡಿಕೊಟ್ಟು ಅಂತ ನಾವು ನೆಮ್ಮದಿಯಾಗಿದ್ರೆ ಹಿಂಗೆ ಆಗೋಯ್ತಲ್ಲಕ್ಕ. ಏನಕ್ಕ ಮಾಡೋದೀಗ? ನಂಗಂತೂ ಅದು ತೋಚ್ದಂಗೆ ಆಗ್ಬಿಟ್ಟದೆ. ಹ್ಞೂ, ಈ ನನ್ನ ಮಗ ಬೇರೆ ನಂಗೆ ಕಾತ್ರಿಸ್ತೀನಿ ಕಾತ್ರಿಸ್ತೀನಿ ಅಂತೆ. ಓ, ಅವ್ರು ಊರಿಗೆ ಹೋಗಿದ್ದ ಕಣಕ ನೆನ್ ದಿವಸ ಒಂದೊಂದು ರಾಗ ರಾಮಾಯಣ ಮಾಡ್ಕೊಂಬಂದಿಲ್ಲ. ಹ್ಞೂ, ಅಯ್ಯೋ, ತಲೆ ಕೆಟ್ಟು ಗೊಬ್ಬರ ಆದಂಗೆ ಆಗೈತೆ. ಈ ಮುಂಡೆ ಮಗ ನನ್ನ ಮಗ ಕರಿಯು ನಿಂದೆ ನಾವಿನ್ನ ತಲೆ ಎತ್ಕೊಂಡು ತಿರ್ಗಂಗಿಲ್ಲ ಬಿಡು. ಊರು ತುಂಬ ಆಡ್ಕೊತಾರಲ್ಲಕ್ಕ, ಅಂತ ಕೆಲಸ ಮಾಡ್ಕೊಂಬಂದನೆ. ಹೌದಾ? ಕರಿ ಏನು ಮಾಡ್ದನಕ? ಅಲ್ಲ, ಮಂತವ ಇದ್ನಲ್ಲೇ. ಅಯ್ಯೋ ಮುಂಡೆ ಮಗ, ಆ, ಎಲ್ಲ ಗೊತ್ತಾಯ್ಬಿಟ್ಟು ಅವನು ಇಂತಂತ ಕೆಲಸ ಮಾಡ್ದಂತೆಲ್ಲ ನಾನು ಸುಮ್ಮನೆ ಓಡ್ಬಿಟ್ಟೆ. ನಿಂತ್ಕೊಂಡು ಕೇಳಿಸ್ಕೊಬಿಟ್ಟವನೆ. ಕೇಳಿಸ್ಕೊಂಡು ಕುಡ್ಕೊಂಡು ಅವ್ರ ಊರಿಗೆ ಹೋಗಿ, ನಾನು ಬೇರೆ ಒಟ್ಟು ಹೊಡೆದಿದ್ದೆ ಅವನಿಗೆ. ಬರ್ಲು ತಗೊಂಡು ಬರ್ಲು ಪೂಜೆ ಮಾಡಿದ್ದಲ್ಲ ನಮ್ಮ ಮನೆಯಾಳ ಮಂಜುಂಗೆ. ಇವನು ಹೋಗಿ ಹೊಡೆದು ಬಂದ್ಬಿಟ್ಟನಲ್ಲಕ. ಅಯ್ಯೋ, ಹೋಗತ್ತಾಗೆ ನಮಗೆ ನನಗೆ ದಿಗ್ಲತ್ಕೊಂಬಿಟ್ಟಿತ್ತು, ಎಲ್ಲಿ ಸಾಕಿತ್ತು ಹೋದನಲ್ಲಪ್ಪ ಅಂತ. ಅಯ್ಯೋ, ಸದ್ಯಕ್ಕೆ ಎಲ್ಲ ಬಿಡಿಸ್ಬಿಟ್ಟು ಕಳ್ಸಿರಂತೆ ಇವನ್ನ ಮನೆಗೆ. ಹ್ಞೂ, ಇವನ್ ಗಾಡಿ ಕಳಿಸ್ಬೇಕಿತ್ತು, ಹಂಗೆ ಕಳ್ಸೋರು ನೋಡು. ಅಯ್ಯೋ, ಇವನು ಯಾಕೆ ಹೋಗೋಗಿದೆ ಮಂತವಿರೋದ್ಬಿಟ್ಟು? ಯಾರನ್ನ ಏನಂತಾರೆ ಅಲ್ಲ, ಒಂದ್ಸರಿ ಜಗಳ ಕಾಕೊಂಡು ಹೋದ್ಮೇಕೆ ಸುಮ್ಮನೆ ಆಗ್ಬೇಕವೆ. ಇವನ್ ಬೇರೆ ಕುಡ್ಕೊಂಡು ಹೋಗಿದ್ನಂತೆ. ಇವನು ಅಡಕ ಇಂಥ ಕೆಲಸ ಮಾಡ್ಕೊಂಬಂದವನೆ. ನಾವು ಯಾವ್ದಡ ಬಿದ್ದು ಸಾಯನ? ನಾನೇ ಬರ್ ತಗೊಂಡು ಹೊಡೆದಿದ್ಕೆ ಅಯ್ಯೋ ಹೊಡೆದ್ಬಿಟ್ಟು ನನಗೆ ಬೇಜಾರಾಯ್ತದೆ. ಈ ನನ್ನ ಮಗ ಬೇರೆ ಹೋಗಿ ಹಂಗೆ ಮಾಡ್ಕೊಂಬಂದವನೆ. ಈಗ ನಮ್ಮ ಗೌರಿ ಜೀವನ ಅಲ್ವಾ, ನಾವು ಕೂಗಾಡ್ತೀವಿ, ಹಾರಾಡ್ತೀವಿ, ಆ ಹುಡುಗಿ ಜೀವನ ಅಲ್ವಾ ಹಾಳಾಗೋದು ಅಂತ ನಾನು ಇವಾಗ ಯೋಚನೆ ಮಾಡ್ತಾಯಿದ್ದೀನಿ. ಹ್ಞೂ, ನೋಡಕ ಏನಕ್ಕ ಮಾಡೋದೀಗ? ಅಯ್ಯೋ, ನಮ್ಮ ಗೌರಿ ನೋಡಿದ್ರೆ ಒಟ್ಟು ಇರ್ತದೆ. ಇಂಥ ಮುಂಡೆ ಮಕ್ಳು ಕೊಟ್ಟು ಮದುವೆ ಮಾಡಿ ನಾವು ಇವಾಗ ಅನ್ಭವಿಸೋದು ಬಂದದೆ ಕಣ್ಣಾಗ ನೋಡೋದು. ಏನಕ್ಕ ಮಾಡೋದು? ಅಯ್ಯೋ ದೇವ್ರವನೇ, ಯಾಕೆ ತಲೆಗೆಡ್ಸ್ಕತಿಯ? ಎಲ್ಲ ಸುರುತ್ತದೆ ಯಾಕ? ಸುಮ್ಮನಿರು ನೀನು. ದೇವ್ರ ಮೇಲೆ ಭಾರ ಹಾಕಿ ನೆಮ್ಮದಾಗಿರಿ. ಒಂದು ವಾರ ಒಂದು ಒಂದು ಎರಡು ವಾರ ಎಲ್ಲ ತಣ್ಣಗಾತದೆ, ಆಮೇಲೆ ಎಲ್ಲ ಸುರುತ್ತದಕ್ಕ, ತಲೆಗೆಡ್ಸ್ಕೊಬಿಡಿ, ಸುಮ್ಮನಿರಿ. ಅಯ್ಯೋ, ಜನ ಒಸಿ ಆಡ್ಕೊಂಡಾರಕ. ನಮ್ಮನೆ ಸುದ್ದಿ ಅಂದರೆ ಎಲ್ಲ ಈ ಅಂತ ಬರ್ತಾರೆ. ಹ್ಞೂ, ನಾಲ್ಕು ಜನ ಕುತ್ಕೊಂಡು ಹೆಂಗೆ ಮಾತಾಡ್ತಿರ್ತಾರೆ ಗೊತ್ತಾಕ ನಮ್ಮನೆ ಸುದ್ದಿಯೇ. ನಾವು ಓದ್ತಿದ್ರು ಸುಮ್ಮನಾಗಲ್ಲ, ಯಾರ್ದೋ ಮನೇದು ಮಾತಾಡ್ತಂಗೆ ಮಾತಾಡ್ತಾರೆ ಕಣಕ. ಹಾಂ, ಅಲ್ಲ ನೋಡು, ನಮ್ಮ ಮನೆ ಅಂದರೆ ಏನು ಸಾಧ್ಯ ಆಗೋಯ್ತು ನೋಡು ಊರು ಜನಕ್ಕೆ ಅಲ್ವಾ? ಅಯ್ಯೋ, ಆಡೋರು ಆಡ್ತಾರಕ, ಹಣ್ಣು ಅನ್ನೋರು ಅಂತಾರೆ. ನೀವು ಯಾಕೆ ತಲೆಗೆಡ್ಸ್ಕೊತೀರ? ನಿಮ್ಮ ಪಾಡಿನ ಸುಮ್ಮನಿರ್ರಿ, ಸರಿಯೇ? ಅಯ್ಯೋ, ಆಡೋರ್ನ ಇವಾಗ ಬಾಯ್ ಕಟ್ಟಕತ್ತದ, ಹೋಗಿ ಬುಡಕ ಹೋಗ್ಲಿ, ಅನ್ನೋರು ಅನ್ಕಂಡ್ಲಿ. ಹಂಗಲ್ಲಕ, ಆ ಕೆಳಗಡೆ ಮನೆ ಸುಬ್ಬಿ, ಆ ಸುಬ್ಬಮ್ಮ ಅವಳ ಮಗಳು ಮಗನ್ಗೆ ನಮ್ಮ ಹೆಣ್ಗಳಿದ್ಲು ಗೌರಿಯ. ನಾವು ಏನು ಕೆಲಸ ಇಲ್ಲ ಪಲ್ಸಲಿಲ್ಲ, ಹೆಂಗೆ ಕೊಡೋಣ ಅಂದ್ಬಿಟ್ಟು ನಾವು ಕೊಡಕ್ಕೆ ಹೋಗಿಲ್ಲ. ಇವಾಗ ಒಸಿ ಆಡ್ಕೊಳ್ಳೋದ ಕಣಕ, ನನ್ನ ಮಗಂಗೆ ಹೆಣ್ಣು ಕೊಡ್ಲಿಲ್ಲ, ಸರಿಯಾಗಾಯ್ತು ಬಾ ಅಂತ ಒಸಿ ಆಡ್ಕೊಳ್ಳೋದಕ್ಕ. ನೋಡಕ ನನ್ನ ಮಗಳು ಭಾಳ ಹೆಂಗಾಯ್ತು ನನ್ನ ಮೊಮ್ಮಗಳದ. ಅಯ್ಯೋ ಕತೆ ಕಣ ಹಾಕು. ಅಲ್ಲೇ ಜಂಗ್ಲಾಳ್ಕೊಂಡ್ ಬಿದ್ದಿತ್ತ ಹುಡುಗ, ಅವನಿಗೆ ಕೊಟ್ಟು ಮದುವೆ ಮಾಡ್ಬಿಟ್ರೆ ಅಷ್ಟೇ. ಹ್ಞೂ, ಅಯ್ಯೋ ಬಿಡಕ ಹೋಗ್ಲಿ, ಯಾಕೆ ತಲೆಗೆಡ್ಸ್ಕತಿ ನೀನು? ಅವಳು ನಾ ನನ್ನ ಸೊಸೆ ಕೇಳ್ತಿದ್ಲು, ನಿಮ್ಮ ಹುಡುಗಿ ಅವಳಲ್ಲ ಏನು ಮಮತಾ, ಅವಳನ್ನ ಕೊಟ್ಟು ಮದುವೆ ಮಾಡು ನಮಗೆ ಅಂತ ನನ್ನ ಮೊಮ್ಮಗಳನ್ನ ಬೇರೆ ಕೇಳಿದ್ಲು. ಅಲ್ಲ ಕಣಕ, ನನ್ನ ಮೊಮ್ಮಗನ ಏಜ್ ಎಷ್ಟು, ಮೊಮ್ಮಗಳದ ಅವಳ್ದು ವಯಸ್ಸೆಷ್ಟು, ಆ ಹುಡುಗಂದ ಹೆಂಗೆ ಮಾನ ಮರದಿಲ್ಲ ಅಂತ ಕೇಳ್ತಾಳೆ ನೋಡು. ಓ, ಹೂ ಕಣಕ, ಅಲ್ಲೇ ನಮ್ಮ ಹುಡುಗಿಯ ಕೊಟ್ಟು ಮದುವೆ ಮಾಡ್ಬೇಕಂತೆ. ನೋಡಕ ಎಂತ ಹೆಂಗದೆ ಕತೆ. ಅಲ್ಲ ಕಣಕ, ನೋಡಕ ಇಂಥ ಮಾತಾಡ್ತಾಳವಳು ಸುಬ್ಬಿ. ನನ್ನ ನಮ್ಮ ಹುಡುಗಿಗೆ ಆಲೆ ಅಲ್ಲ, ನಮ್ಮ ಹುಡುಗಿಗೆ ಹದಿನೇಳು ವರ್ಷ, ಅವ್ನಿಗೆ ಆಲೆಯ ಒಂದು ಇಪ್ಪತ್ತೆಂಟು ಆಗದೆ. ಅವನಿಗೆ ನನ್ನ ಮಗಳನ್ನ ಕೊಟ್ಟು ಮದುವೆ ಮಾಡ್ಬೇಕಂತ ನನ್ನ ಮೊಮ್ಮಗಳನ್ನ. ಹೆಂಗದ್ ನೋಡ್ ಕತೆಯ. ಅಯ್ಯೋ ಮಕ್ಕಳು ಆಸತ್ತಿತ್ತು ನಂಗಂತುವ. ಮಾಡಿದ್ರು ಸಿಕ್ಕಿಲ್ಲ, ಹೋಗಿ ಯಾಕೆ ಕೊಡ್ತಿ ಅವನಿಗೆ? ಜಂಗ್ಳು ಬಿತ್ಕೊಂಡು ನಾಯಿ ನಾ ಇಲ್ದಂಗೆ ಕಲ್ತಾನೆ ರೋಡ್ ತುಂಬ. ಆ ನನ್ನ ಮಗನಿಗೆ ಕೊಟ್ಟು ಮದುವೆ ಮಾಡ್ಬೇಕಾ? ಅಯ್ಯೋ, ಆ ಹುಡುಗ ಒಸ್ಸಿಲ್ಲ ಕಣಕ. ಏನು ಊರಾಗೆ ಅದು ಯಾವ ಒಂದು ಮೂರು ಜನದ ಮನೆ ಹುಡುಗಿರ್ನೆಲ್ಲ ಚೆನ್ನಾಗಿ ಆಡ್ಸ್ಕೊಬತ್ತು. ಇವಾಗ ಎಲ್ಲನೂ ಬಿಟ್ಬಿಟ್ಟು ಇವಾಗ ನಿಮ್ಮ ಹುಡುಗಿ ಕೇಳ್ತಾನೆ. ಅಯ್ಯೋ ಲೋಪ, ನನ್ನ ಮಗ ಅವನು ಸರಿಗಿಲ್ಲ, ಅವನು ಹುಷಾರಾಗ ನಿಮ್ಮ ಹುಡುಗಿ ಕಾಲೇಜಿಗೆ ಕಲ್ಸ ಕೇಳು. ಹ್ಞೂ, ನನ್ನ ಮಗ ಸರಿ ಇಲ್ಲ ಮೊದಲೇ. ಅದಕ್ಕೆ ಹೇಳ್ತೀನಿ ಕಣಕ, ಹುಷಾರಾಗಿ ನೆಟ್ಟು ಬಟ್ಟೆ ಹಾಕೊಂಡು ನೆಟ್ಟು ಕಾಲೇಜಿಗೆ ಕಳ್ಸಂದ್ರೆ ನನ್ನ ಶ್ವಾಸ ಮುಂಡೆ ಕುಣಿತಾಳಂಗೆ. ಏನು ಅವಳು ತಾಲೂಕು ತಕ್ಕಂಗೆ ತೈತಕ ತೈತಕ ಅಂತ ಅವೆಂತವು ಕಿತ್ತೋಗಿರೋ ಬಟ್ಟೆ ಕೊಡ್ಸ್ಕೊಂಡು ಕಿತ್ತೋಗಿರೋ ಅಲ್ಲ ಕಣಕ, ಊರಲ್ಲಿ ಅಂತ ಬಟ್ಟೆ ಹಾಕೊಂಡ್ರೆ ಯಾರನ್ನ ಈ ಮಕ್ಕು ಗೆಲ್ವಕ? ಅಯ್ಯ, ನಂಗಂತೂ ಹೇಳಿ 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 ತಲೆ ಕೆಟ್ಟೋಗೈತೆ. ಹೆಂಗನ ಮಾಡಿ ಹಾಳು ಬಿದ್ದೋಗ್ಲಿ, ನಂಗೆ ಏನಾಗಬೇಕು? ಸುಮ್ಮನೆ ಇರ್ತೀನಿ ನನ್ನ ಕಾಗೆ ಮುತ್ಕಿದ್ದಂಗೆ ಮನೇಲಿ ಸುಮ್ಮ ಕೂತ್ಕೋತೀನಿ. ಹ್ಞೂ, ಹೆಂಗನ ಹಾಕೊಂಡೋಗ್ಲಿ, ಏನಾನ ಮಾಡ್ಕೊಳ್ಳಿ, ಏನಾರ ಹೆಚ್ಚು ಕಮ್ಮಿ ಆಗ್ಬೇಕು ಬರ್ತಾರಲ್ಲ, ಹಾಗೆ ಮಾತಾಡ್ತೀನಿ. ಹ್ಞೂ, ಆವಾಗ ನಿನ್ನ ಹುಡುಕ ಬರ್ತಾರಲ್ಲ, ಹಾಗೆ ಅವಳು ಸರಿಯಾಗಿ. ಹ್ಞೂ, ಇನ್ನೇನಕ ಓಲಿ ಬಿಡಕ. ಅಯ್ಯೋ, ಆಗಿದ್ದೆಲ್ಲ ಆಗೋಯ್ತು, ಯಾಕೆ ಬೇಜಾರು ಮಾಡ್ಕತಿಯ? ಹಾಂ, ಅವನೇನು ಓಡೋಗ್ಬಿಡಲ್ಲ ಅವಳು ಹಿಂದ್ಗಡೆ ಬತ್ತನ ಮುಂಜೆ, ತಲೆ ಕೆಡ್ಸ್ಕೊಬೇಡಿ. ಹೋಗ್ರಿ, ಹೆಂಗೋ ಹಂಗೆ ಆಯ್ತದೆ, ಯಾಕೆ ತಲೆ ಕೆಡ್ಸ್ಕೊತೀರ? ಅಯ್ಯೋ ಅಯ್ಯೋ, ನಮ್ಮ ಗೌರಿ ದೇವ್ರಂತ ಮಗ ಅದು. ಹ್ಞೂ, ಒಂದು ಅನ್ನಕ್ಕೆ ಬರಲ್ಲ, ಹೂವು ಅನ್ನಕ್ಕೆ ಬರಲ್ಲ. ಅವಳ ಬಗ್ಗೆ ನಾನು ಇಲ್ಲದೆ ಬೈದ್ಬಿಟ್ನಲ್ಲ ಅನ್ನೋದೇ ಬೇಜಾರು ನನಗೆ. ಆಮೇಲೆ ಆ ಹೆಣ್ಗಿಂತ ಅನ್ಯಾಯ ಆಗೋಯ್ತಲ್ಲ ಅನ್ನೋದು ಬೇಜಾರು. ಏನು ಮಾಡಬೇಕು ಏನೋ, ದೇವ್ರಿಗೊಬ್ಬನು ಗೊತ್ತು. ಅಯ್ಯೋ, ನಾವು ಯಾಕೆ ನೋಡಿಲ್ವಕ್ಕ ಗೌರಿಯೇ? ಹೋಗು, ತಲೆ ಕೆಡ್ಸ್ಕೊಬೇಡ. ದೇವ್ರದ್ದು ಒಳ್ಳೆಯವ್ರಿಗೆ ಒಳ್ಳೇದೇ ಮಾಡ್ತಾನೆ. ಹಾಂ, ಹೋಗಕ್ಕ. ಹಾಂ, ಸರಿ ಕಣಕ್ಕ, ಬರ್ತೀನಿ. ಅಗಳ ಇದ್ಯಾಕಕ್ಕ ಹಿಂಗೆ ಬಂದು ಹಿಂಗೆ ಹೋಯ್ತೈದಿ? ಕೂತ್ಕೊ ಹೋಗಿ ಅಂತ ಕಾಪಿ ಕುಡ್ಕೊಂಡು. ಅಯ್ಯೋ ಬೇಡ ಕಣಕ್ಕ, ಕಾಪಿ ಬೆಳಗ್ಗೆ ಕುಡ್ಕೊಂಬಂದೆ. ಬೇಡ ಬೇಡ, ಉಪ್ಪಿಟ್ಟೇನೋ ಮಾಡ್ತಾಳೆ, ಹೋಗಿ ನಾಷ್ಟ ಮಾಡ್ಕೊತೀನಿ. ಅಯ್ಯೋ, ಹಿಂಗೆ ಬಂದೆ ಪಾಪ, ಏನು ಮಾಡ್ತಿದ್ರು ಏನೋ ಎತ್ತಂತ ನೋಡ್ಕೊಂಡು ಹೋಗೋಣ ಅಂತ. ಅಯ್ಯೋ, ಇನ್ನೇನಾಗದಕ್ಕ ಮಾಡಕ್ಕೆ? ಅಯ್ಯೋ, ಹೊಲ್ತವ ಬದುಕು ಬಿದ್ದದೆ, ಹೋಗ್ಬೇಕು ಕಣಕ್ಕ ಹೊಲ್ತಕ್ಕೆ. ಅಯ್ಯೋ, ಮನೇಲಿ ಹುಡುಗಿ ಒಂದೇ ಬಿಟ್ಟು ಹೆಂಗೆ ಹೋಗೋದು ಅಂತ ಸುಮ್ಮನಿದ್ದೀವತ್ತಾಗೆ. ಇವಾಗ ಆ ಕೂಲಿ ನಾನು ಕರ್ಕೊಂಡು ಆಳ್ ಕರ್ಕೊಂಡು ಹೋಗ್ಬೇಕು. ಈ ಮುಂಡೆ ಮಗ ನನ್ನ ಮಗ ಅದು ಎಲ್ಲೋದ್ನೋ ಕಾಣೆ. ಅವ್ನು ಬರ್ನೆ ಮಾತ್ರ ಸರಿಯಾಗಿ ಮರುವದಿ ಇಳಿಸ್ತೀನಿ. ಹ್ಞೂ, ಹೊಲ್ತಕ್ಕೆ ಹೋಗಿ ಬದುಕು ಮಾಡು ಅಂತ ಅನ್ಕೊಂಡ್ರೆ ನನ್ನ ಮಗಳು ಬದುಕಿಂಗೆ ಆಗೋಯ್ತು ಅಂತ ಕುಡ್ಕೊಂಡು ಕುಣಿತಾ ಬಿದ್ದವನೇ. ಅಯ್ಯೋ, ಮಗಳು ಬದುಕಾಳಾದ್ರೆ ಕುಡ್ದು ಕುಣಿದ್ಬಿಟ್ರೆ ಎಲ್ಲ ಸರೋತಂತೆ. ಅಯ್ಯೋ, ಏನು ಹುಡುಗರು ಇವನೋ. ಹಾಂ, ಹೋಗಕ್ಕ ಕರ್ಕೊಂಡು ಹೊಲ್ತವ ಪಾಪ, ಅದೇನು ಬದುಕು ನೋಡು ಹೋಗ್ರಿ. ಅಯ್ಯೋ, ಆ ಪಟ್ಟಿ ಬೆಳೆ ಹಾಕ್ಬಿಟ್ಟು ಹಿಂಗೆಲ್ಲ ಆಳ್ಬಿಟ್ರೆ ಊರು ಜನ ಒಸಿ ಆಡ್ಕೋತಾರೆ. ಹೋಗ್ರಿ ಹೋಗ್ರಿ. ಅದಕ್ಕೆ ಅಕ್ಕ ಹೋಗ್ಬೇಕೀಗ. ಅಕ್ಕ, ಒಂದು ಆಳು ಬಂದಿಯೇ, ಮಧ್ಯಾಹ್ನದಿಂದ ಸಾಯಂಕಾಲ ತಕ ಬಾ. ಏನು ಇದು ದಾರ ಕಟ್ಟಕ? ಹ್ಞೂ ಕಣಕ್ಕ, ದಾರ ಕಟ್ಟಕ್ಕೆ. ಅಯ್ಯೋ, ನಿಂಗೂ ಪಾಪ ಸೊಂಟಾಗಲ್ವೇನೋ? ಬಾ ಅಕ್ಕ, ಸಾಯ ಮಧ್ಯಾಹ್ನದಿಂದ ಸಾಯಂಕಾಲ ತಕ ಒಂದು ಆಳು. ಅಯ್ಯೋ ಆಯ್ತು ತಗೊಳಕ ಬರ್ತೀನಿ. ಅದ್ರಲ್ಲೇನು? ಅಯ್ಯೋ, ಯಾವ ಸೊಂಟ ನೋವಿದ್ರು ಏನು ನೋವಿದ್ರು ಕೂಲಿ ಮಾಡೋ ತಪ್ಪದಕ್ಕ. ಆಯ್ತು, ಬರ್ತೀನಿ ಮಧ್ಯಾಹ್ನದಿಂದ ಸಾಯಂಕಾಲ ತಕ. ಸರಿ ಅಕ್ಕ, ಮಾತಕ್ಕ ಹೋಗಿ ಬಟ್ಟೆವೇ ಒಗ್ದಾಕ್ಬಿಡ್ತೀನಿ ಕಣಕ್ಕ. ಆಮೇಲೆ ಕೂಲಿ ಬರ್ಬೇಕಲ್ಲ, ಗೊತ್ತಾಯ್ತದೆ. ಹ್ಞೂ ಸರಿ ಕಣಕ್ಕ, ಆಯ್ತು ಹೋಗು. ಇರು, ಇಲ್ಲೇ ನಾಷ್ಟ ಮಾಡ್ಕೊಂಡು ಹೋಗಿ ಅಂತೆ. ಅಯ್ಯೋ ಬೇಡ ಕಣಕ, ಉಪ್ಪಿಟ್ಟೇನೋ ಮಾಡೋಳೆ, ಹೋಗಿ ತಿಂತೀವಿ ಅಂತಲೇ. ಹ್ಞೂ, ಬಟ್ಟೆನೂ ಅದೆಂತದ ವಾಷಿಂಗ್ ಮಿಷಿನ್ ಹಾಕ್ಬಿಡ್ತಾವ ಕಣಕ. ಒಂದು ಈಟು ನನಗೆ ಉಟ್ಕೊಳಕ್ಕೆ ಹಾಕಿಲ್ಲ, ವಾಸ ನೋಡಿತ ಬಟ್ಟೆಗಳು. ಅದಕ್ಕೆ ನಾನೇ ಹೊಸಿ ಒಕ್ಕಳನ ನನ್ನ ಸೀರೆಗಳ ಅಂತ.
ಹ್ಞೂ ಆಯಿತು ಕಣಕ್ಕ, ಹೋಗು. ಹ್ಮ್, ಅದೇನು ಪಾಪ ನಿಮಗೂ ಬದುಕೈತೇನು ಮಾಡ್ತವೆ. ಹ್ಞೂ ಸರಿ ಅಕ್ಕ, ಬರ್ತೀನಿ. ಬೇಗ ಒಂದು ಹನ್ನೆರಡುವರೆ ಹಂಗೆ ಬರ್ತೀನಿ ತಗ, ಬೇಗನೆ ಬರ್ತೀನಿ. ಹ್ಞೂ ಕಣಕ್ಕ, ಆಯಿತು. ಹಾಂ, ಯಾಕ ಹೇಳೋದು ಮಾಡ್ತೆ ನೋಡು. ಏನಕ್ಕ? ಯಾಕೆ ಇನ್ನೊಂದು ಆಳಿ ಯಾರನ್ನ ಕರ್ಕೊಂಬಾಕೆ? ಇವತ್ತು ಮುಗಿಸ್ಬಿಡೋಣ ಅತ್ತಿಗೆ, ನಾಳೆ ಗಂಟೆ ಯಾಕೆ ಆಳಿಕೊಂಡು ಜಲ್ ಜಲ್ ಬದುಕು ಮಾಡ್ಕೊಳ್ಳೋಣ. ಇನ್ನೊಂದು ಆಳಿ ಯಾರನ್ನ ಮುಂದಿನ ಸಾಯಂಕಾಲ ತನಕ ಕರ್ಕೊಂಬಾಕ. ಆಳು ಇನ್ಯಾರು ಬಂದಾರಕ? ಅವಳು ಸಾಕಿ ಬತ್ತೀನಿ ಅಂತ ಹೇಳ್ತಿದ್ದು, ಕರ್ಕೊಂಬರ್ಲ ಸಾಕಮ್ಮನ? ಆಯ್ತು ಕಣಕ, ಕರ್ಕೊಂಬ, ಇನ್ನೇನು ಮಾಡೋಕ್ಕಾಗತ್ತು. ಆಯ್ತು ಕರ್ಕೊಂಬ. ಹ್ಮ್, ಸರಿ ಕಣಕ, ಆಯ್ತು ಬಿಡು, ಬತ್ತೀವಿ ಮಧ್ಯಾಹ್ನಕ್ಕೆ. ಹ್ಮ್, ಸರಿ ಅಕ್ಕ, ಇನ್ನೇನು ಹೊಲ್ತಕ್ಕೆ ಬಂದ್ಬಿಡಿ, ಇನ್ನೇನು ಮಂತಕ್ಕೆ ಬೇರೆ ಯಾಕೆ, ಹಂಗೆ ಹೊಲ್ದಾಗಸ್ ಬನ್ನಿ. ಹ್ಞೂ ಸರಿ ಕಣ್ಬಿಡಕ್ಕ, ಆಯ್ತು, ಊಟ ಮಾಡ್ಕೊಂಡು ಹಂಗೆ ಹೊಲ್ದಾಗಸ ಬರ್ತೀವಿ. ಗಂಗಾ, ಗಂಗಾ.
ಏನ್ರತೆ, ಒಂದ್ ನಿಮಿಷ ಬಂದೆ. ಏನತೆ ಕರೆದ್ರಲ್ಲ?
ಅಯ್ಯೋ ಏನಿಲ್ಲ, ಇವಳು ಕೆಂಪಮ್ಮನುವ ಸಾಕಮ್ಮ ಸಾಕಮ್ಮನುವ ಮಧ್ಯಾಹ್ನಕ್ಕೆ ಕೂಲಿ ಬರ್ತಾರೆ. ಆ, ಏನು ಹೀರೆಕಾಯಿ ದಾರ ಕಟ್ಟಕ್ಕೆ ಮಧ್ಯಾಹ್ನದ ಸಾಯಂಕಾಲ ತಕ. ಒಸಿ ನೋಡವ, ಅದೇನು ಆ, ಕಾಪಿ ಗೀಪಿ ಎಲ್ಲ ಕಾಯಿಸ್ಕೊಂಡು ಬಾ ಮ- ಸಾಯಂಕಾಲ ಮೇಕ ಆಯ್ತಾ?
ಓ ಸರಿ ಕಣ್ಬಿಡ್ರತೆ, ಆಯ್ತು. ಅಯ್ಯೋ, ಎರಡಾಳ್ಗೆ ಯಾಕೆ ಹೇಳಕ್ ಹೋದ್ರತೆ, ನಾನು ಗೊತ್ತಿಲ್ಲಿವೆ. ಹೆಂಗೋ ಅತ್ತಗೆ ಇವರು ತಾತನುವ ನಮ್ಮ ಮನೆಯರುವ ನಾನು ನೀವು ಎಲ್ಲ ಸೇರ್ಕೊಂಡು ಮುಗಿಸ್ಬೋದು ಇತ್ತಲ್ರತೆ, ಎರಡಾಳ್ಗೆ ಯಾಕೆ ಹೇಳಕ್ ಹೋದ್ರಿ?
ಏ ಹೋಗವ್ ಸುಮ್ಮನೆ, ನೀನೇನು ಬರಬೇಡ ಮಂತವಿರು, ಗೌರಿ ಒಬ್ಳೆ ಇರ್ತಾಳೆ. ಹಾಂ, ನೀನೇನು ಬರಬೇಡ, ಇಲ್ಲೇ ಇರು ಸರಿಯೇ? ಹೊಲ್ತಕ್ ಬೇಕಾರೆ ಆಗಾಗ್ಗೆ ಬಂದು ಟೀನೋ ಕಾಪಿನೋ ಕೊಟ್ಟೋಗು ಸಾಕು, ಆಯ್ತಾ? ನೀನೇನು ಬರಬೇಡ, ಅವಳ ಜೊತೆಗಿರು.
ಹ್ಞೂ ಸರಿ ಕಣ್ರತೆ, ಆಯ್ತು, ಹಂಗೆ ಮಾಡ್ತೀನಿ ಬಿಡಿ ಅತ್ತಾಗ, ಇನ್ನೇನು ಮಾಡಕತ್ತದೆ. ಇವಳು ಒಬ್ಳನ್ನೇ ಬೇರೆ ಬಿಟ್ಟು ಬರಕ್ಕೆ ಹಾಕಿಲ್ಲ.
ಹ್ಞೂ ಅದಕ್ಕೆ ಮಂತಗುರು ನೀನು, ಆಯ್ತಾ? ಹ್ಞೂ, ಎಲ್ಲೋದ ನಿನ್ ಕಂಡ್ಬಿಡಿ ಮಗ.
ಇವಾಗ ಎದ್ಬಿಟ್ಟು ಎಲ್ಲ ಹೋದ್ರು ಕಣತೆ, ಇವ್ರೊಳಗೆನೋ ಹೋಗಿರ್ಬೇಕು.
ಹ್ಞೂ ಊರೊಳಗೆ ಪರೊಳಗೆ ಸುತ್ತರೇನು, ಚೆನ್ನಾಗಿ ಸುತ್ತರಿತಾನೆ, ಒಂದು ಬದುಕು ಮಾಡಲ್ಲ ಬಾಳ್ ಮಾಡಲ್ಲ. ಹ್ಞೂ ಮುಂಡೆ ಮಗ ಅದೇನು ಅಂತ ಹುಟ್ಟುಬಿಟ್ನು. ಹ್ಞೂ ಸರಿ, ಗೌರಿ ಏನು ಮಾಡ್ತಾಳೆ? ನಾಷ್ಟ ಮಾಡಿಲ್ಲ?
ಎಲ್ರತೆ, ಇನ್ನ ಮಾಡಿಲ್ಲ, ಆಗಿಂದ ಕರಿತಾರೆ ಇದ್ದೀನಿ, ಬಾ ಮಗ ನಾಶ ತಿನ್ನಂತೆ. ಯಾಕೋ ಬೇಜಾರು ಮಾಡ್ಕೊಂಡು ಸುಮ್ಮನೆ ಕೂತವಳೆ.
ಅಯ್ಯೋ ಪಾಪ, ಬೇಜಾರು ಮಾಡ್ಕೊಂಡಂಗಿರ್ತದೆ ಹಿಂಗೆಲ್ಲ ಆದರೆ. ಹೋಗು, ಎಬ್ಬುಸಿ ಹುಡುಗಿಗೆ ಒಂದಿಷ್ಟು ನಾಷ್ಟ ಕೊಡು. ಹಾಂ, ಅದೇನು ನೋಡೋಗು.
ಆಯ್ತು ಕೊಡ್ತೀನಿ, ಎದ್ ಬರ್ರತೆ, ನೀವು ಕೈ ತೊಳ್ಕೊಳ್ಳಿ, ಚಿತ್ರಾನ್ನ ಮಾಡಿದ್ದೀನಿ.
ಅಯ್ಯೋ ಮಾಡ್ತೀನಿ ಕಣು, ಹೋಗಮೇಕೆ. ಅಯ್ಯೋ ನಂಗೆ ಯಾಕೋ ಹೊಟ್ಟೆ ಸಿದಿಲ್ಲ ಮಗ, ಹೋಗು ಮಾಡ್ತೀನಿ. ಮಜ್ಜಿಗೆ ಕಡ್ದೆ?
ಹ್ಞೂ ಕಡ್ದಾಯ್ತು ಕಣತೆ, ಮಜ್ಜಿಗೆ ಕೊಡ್ಲ ಒಂದು ಲೋಟ?
ಹ್ಞೂ ಕಣ್ ಕೊಡವ, ಮಜ್ಜಿಗೆ ಕೊಡೋದು ಲೋಟವ. ಅಯ್ಯೋ ಯಾಕೋ ಗಂಟ್ಲೆಲ್ಲ ಉರಿತದೆ, ಹ್ಞೂ, ಕೊಡು. ಆಮೇಲೆ ಅವಳಿಗೆ ಎಬ್ಬುಸಿ ನಾಷ್ಟ ಕೊಡು ಹೋಗವ. ಹ್ಞೂ, ಅದನ್ನೇ ತಲೆಗೆ ಕಣ್ಣು ಕೂತವಳೇನೋ, ಹ್ಞೂ, ಕೊಡೋಗು ನಾಷ್ಟವ.
ಹ್ಞೂ, ಸರಿ ಕಣ್ರತೆ, ಆಯ್ತು, ಒಂದು ನಿಮಿಷ ತತ್ತೀನಿ.
ಬರ್ತೀವಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಕತೆ ಮುಂದುವರಿತದೆ.